ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧವಿದ್ಯಾಯ ಮಧ್ವಾಯ ಚ ನಮೋ ನಮಃ. ಅಭ್ರಮಂ ಭಂಗರಹಿತಂ ಅಜಡಂ ವಿಮಲಂ ಸದಾ ಆನಂದತೀರ್ಥಮತುಲಂ ಭಜೆ ತಾಪತ್ರಯಾಪಹಂ. ಶ್ರೀಮತೋ ರಾಘವೇಂದ್ರಸ್ಯ ನಮಾಮಿ ಪದಪಂಕಜೇ. ಕಾಮಿತಾಶೇಷಕಲ್ಯಾಣಕರಣಾಕಲ್ಪಪಾದಪೌ. ಅಜ್ಞಾನತಿಮಿರಚ್ಛೇದಂ ಬುದ್ಧಿಸಂಪತ್ಪ್ರದಾಯಕಂ ವಿಜ್ಞಾನವಿಮಲಂ ಶಾಂತಂ ವಿಜಯಾಖ್ಯಗುರುಂ ಭಜೆ. ತಪಸ್ವಾಧ್ಯಾಯ ಶುಶ್ರೂಷಾ ಕೃಷ್ಣಪೂಜಾರತಂ ಮುನಿಂ ವಿಶ್ವೇಶಮಿಷ್ಟದಂ ವಂದೇ ಪರಿವ್ರಾಟ್ ಚಕ್ರವರ್ತಿನಂ. ಶ್ರೀ ಗುರುಭ್ಯೋ ನಮಃ. ಪ್ರಾತಃ ಸಂಕಲ್ಪ ಗದ್ಯದಲ್ಲಿ ಮಧ್ವಾಚಾರ್ಯರು ನಿತ್ಯ ಜಪಿಸ್ತಾ ಇರತಕ್ಕಂತಹ ಮಂತ್ರಗಳ ಬಗ್ಗೆ ಹೇಳ್ತಾ ಇದ್ದಾರೆ. ಪ್ರತಿನಿತ್ಯ ಮಧ್ವಾಚಾರ್ಯರು ಯಾವ್ಯಾವ ಮಂತ್ರಗಳನ್ನು ಜಪಿಸ್ತಾರೆ ಅಂದರೆ ರಾಯರು ಹೇಳ್ತಾರೆ, ಪ್ರಣವಾದಿ ಅಶೇಷ ವೈಷ್ಣವ ಮಂತ್ರೋದ್ಧಾರಕಾಣಾಂ ಸರ್ವದಾ ಸರ್ವವೈಷ್ಣವ ಮಂತ್ರ ಜಾಪಕಾನಾಂ ಸಂಸಿದ್ಧ ಸಪ್ತಕೋಟಿ ಮಹಾಮಂತ್ರಾಣಾಂ ಭಗವತಿ ಭಕ್ತಿತಿಶಯೇನ ಭಗವದುಪಾಸನಾರ್ಥಂ ಸ್ವೇಚ್ಛೆಯಾ ಗೃಹೀತ ರೂಪಾಣಾಂ. ಮಧ್ವಾಚಾರ್ಯರು ಪ್ರಣವಾದಿ ಅಶೇಷ ವೈಷ್ಣವ ಮಂತ್ರಗಳನ್ನು, ಅಶೇಷ ವೈಷ್ಣವ ಮಂತ್ರೋದ್ಧಾರಕಾಣಾಂ, ಪ್ರಣವಾದಿ ಓಂಕಾರವೇ ಮೊದಲಾದ ಅಶೇಷ ವೈಷ್ಣವ ಮಂತ್ರ ಅಂದರೆ ಸಮಸ್ತ ವಿಷ್ಣು ಪ್ರೀತಿಕರವಾಗಿರತಕ್ಕಂತಹ ಮಂತ್ರಗಳ ಉದ್ಧಾರಕಾಣಾಂ ಪ್ರದರ್ಶಕರಾದವರು, ಸರ್ವದಾ ಯಾವಾಗಲೂ ಸರ್ವವೈಷ್ಣವ ಮಂತ್ರ ಜಾಪಕಾನಾಂ ಸಕಲ ವೈಷ್ಣವ ಮಂತ್ರಗಳನ್ನು ಜಪಿಸುವವರು. ಆದ್ದರಿಂದಲೇ ಅವರು ಸಂಸಿದ್ಧ ಸಪ್ತಕೋಟಿ ಮಹಾಮಂತ್ರಾಣಾಂ, ಆ ಎಲ್ಲ ಮಂತ್ರಗಳನ್ನು ಸಿದ್ಧಿಸಿಕೊಂಡವರು, ಮಂತ್ರಗಳ ಸಿದ್ಧಿಯನ್ನು ಪಡೆದವರು. ಸಂಸಿದ್ಧ ಸಪ್ತಕೋಟಿ, 7 ಕೋಟಿ ಮಹಾಮಂತ್ರಗಳು, 7 ಕೋಟಿ ಮಹಾಮಂತ್ರಗಳ ಸಿದ್ಧಿಯನ್ನು ಪಡೆದವರು. ಅಂತಹ ಶ್ರೀಮದಾನಂದ ತೀರ್ಥರ ಪರಿಪೂರ್ಣನಾಗಿರ್ತಕ್ಕಂತಹ ಹರಿಯ ಅನಂತ ಗುಣಗಳನ್ನು ಅವರು ಧ್ಯಾನಿಸುವರಾಗಿದ್ದಾರೆ ಅಂತ ಈ ಒಂದು ಪುಟ್ಟ ಗದ್ಯದ ಅರ್ಥ. ಪ್ರಣವಾದಿ ಅಷ್ಟಮಹಾಮಂತ್ರಗಳು, ಪ್ರಣವಾದಿ ಅಷ್ಟಮಹಾಮಂತ್ರಗಳಂತ ಪ್ರಸಿದ್ಧವಾಗಿದ್ದಾವೆ. ಭಗವಂತನ ಅನುಗ್ರಹವನ್ನು ಗಳಿಸ್ಕೊಳ್ಳಿಕ್ಕೆ ಈ ತಂತ್ರಸಾರದಲ್ಲಿ ಈ ಅಷ್ಟಮಹಾಮಂತ್ರಗಳನ್ನು ತಂತ್ರಸಾರ ಸಂಗ್ರಹದಲ್ಲಿ ಶ್ರೀಮದಾಚಾರ್ಯರು ಸಂಗ್ರಹ ಮಾಡಿದ್ದಾರೆ. ಅಂತಹ ಎಲ್ಲ ಮಂತ್ರಗಳನ್ನು ಅವರು ಹೇಗೆ ಜಪಿಸಬೇಕು ಎಂಬುದನ್ನು ತಂತ್ರಸಾರ ಸಂಘದಲ್ಲಿ ಉದ್ಧರಿಸಿದ್ದಾರೆ. ಈ ಅವುಗಳಲ್ಲಿ ತಂತ್ರಸಾರದಲ್ಲಿರ್ತಕ್ಕಂತಹ, ತಂತ್ರಸಾರ ಉಪಲಬ್ಧ ಇಲ್ಲ, ತಂತ್ರಸಾರದಲ್ಲಿ ಅನೇಕ ಮಂತ್ರಗಳಿವೆ. ಅಂತಹ ಸಕಲಾಭೀಷ್ಟಪ್ರದಗಳಾಗಿರ್ತಕ್ಕಂತಹ ಮಂತ್ರಗಳಲ್ಲಿ ಕೆಲವು ಮುಖ್ಯ ವಿಚಾರಗಳನ್ನು ಸಂಗ್ರಹ ಮಾಡಿ ಅವರು ತಂತ್ರಸಾರ ಸಂಗ್ರಹ ಅಂತ ರಚನೆ ಮಾಡಿದರು. ಅಂತಹ ತಂತ್ರಸಾರ ಸಂಗ್ರಹದಲ್ಲಿ ಈ ಮಂತ್ರಗಳನ್ನು ಪ್ರಣವಾದಿ ಅಶೇಷ ವೈಷ್ಣವ ಮಂತ್ರೋದ್ಧಾರಕಾಣಾಂ, ಪ್ರಣವಾದಿ ಅಷ್ಟಮಹಾಮಂತ್ರಗಳು, ಇವುಗಳನ್ನು ಅಲ್ಲಿ ನಿಷ್ಕರ್ಷ ಮಾಡಿದ್ದಾರೆ, ಸಂಗ್ರಹ ಮಾಡಿದ್ದಾರೆ. ಮತ್ತು ಎಲ್ಲ ವೈಷ್ಣವ ಮಂತ್ರಗಳನ್ನು ಜಪಿಸ್ತಾರೆ ಇವರು. ಸರ್ವದಾ ಸರ್ವ ವೈಷ್ಣವ ಮಂತ್ರಗಳನ್ನು ಜಪಿಸ್ತಕ್ಕಂಥವರು. ಅಷ್ಟು ಮಾತ್ರ ಅಲ್ಲ, 7 ಕೋಟಿ ಮಹಾಮಂತ್ರಗಳು, 7 ಕೋಟಿ ಮಹಾಮಂತ್ರಗಳ ಸಿದ್ಧಿಯನ್ನು ಪಡೆದವರು ನಿರಂತರವಾಗಿ ಹರಿಯ ಧ್ಯಾನವನ್ನು ಮಾಡ್ತಾನೇ ಇರ್ತಾರೆ. ಅಂತಹ ನಿರಂತರವಾದ ಹರಿಯ ಧ್ಯಾನದಿಂದ ಶ್ರೀಮದಾಚಾರ್ಯರ ಭಕ್ತಿ ಉಕ್ಕಿ ಹರಿತಾ ಇರ್ತದೆ. ಅಂತಹ ಭಕ್ತಿಯನ್ನೇ ಮುಖ್ಯ ಪ್ರಾಣದೇವರು ಭಗವಂತನ ಬೇಡ್ತಕ್ಕಂಥವರು. ಅಂತಹ ಭಕ್ತಿಯಿಂದ ಹರಿಯನ್ನು ಧ್ಯಾನ ಮಾಡಲಿಕ್ಕೆ ವಿಶಿಷ್ಟ ಭಗವದ್ ರೂಪಗಳನ್ನು ಅವರು ಚಿಂತಿಸ್ತಕ್ಕಂಥವರು. ಅವರು ಚಿಂತಿಸ್ತಕ್ಕಂತಹ ಪ್ರತಿಯೊಂದು ಭಗವದ್ ರೂಪವೂ ಕೂಡ ಒಂದೊಂದು ರೂಪವೂ ಅನಂತ ರೂಪಗಳು, ಅನಂತ ರೂಪ, ಪ್ರತಿಯೊಂದು ರೂಪವೂ ಅಭಿನ್ನ, ನಿತ್ಯ, ಅಸಂಖ್ಯ, ನಿರ್ದುಷ್ಟ. ಇಂತಹ ಎಲ್ಲ ರೂಪಗಳು ಕೂಡ ಕಲ್ಯಾಣ ಗುಣ ಪರಿಪೂರ್ಣವಾಗಿರತಕ್ಕಂತಹ ರೂಪಗಳು. ಇವುಗಳಲ್ಲಿ ಯಾವ ಭೇದ ಇಲ್ಲ.
ಅಂತಹ ಎಲ್ಲ ಗುಣಗಳನ್ನು ಏಕಕಾಲದಲ್ಲಿ ಚಿಂತಿಸಿ ಧ್ಯಾನ ಮಾಡ್ತಕ್ಕಂಥವರು. ಇದಕ್ಕೆ ಗುಣೋಪಸಂಹಾರ ಅಂತ ಹೇಳ್ತಾರೆ. ಇದನ್ನು ಮಧ್ವಾಚಾರ ಮಾಡ್ತಾ ಇರ್ತಾರೆ. ಪ್ರಣವಾದಿ ಅಷ್ಟಮಹಾಮಂತ್ರಗಳು ಅಂತ ಹೇಳಿದೆ. ಯಾವುದು ಪ್ರಣವಾದಿ ಅಷ್ಟಮಹಾಮಂತ್ರಗಳು? ಅವುಗಳನ್ನು ಹೇಗೆ ಜಪಿಸಬೇಕು, ಜಪಿಸೋ ಮೊದಲು ಮಾಡಬೇಕಾಗಿರತಕ್ಕಂತಹ ನ್ಯಾಸಾದಿಗಳೇನು, ಇದೆಲ್ಲವನ್ನು ಕೂಡ ತಂತ್ರಸಾರ ಸಂಗ್ರಹದಲ್ಲಿ ನಾವು ನೋಡ್ಬೋದು. ಇಂತಹ ಮಂತ್ರಗಳನ್ನು ಜಪಿಸಿದರೆ ಖಂಡಿತವಾಗಿಯೂ ಆ ಭಗವಂತನ ಅನುಗ್ರಹ ಆಗತ್ತೆ. ಕಿಮಲಭ್ಯಂ ಭಗವತಿ ಪ್ರಸನ್ನೆಯ ಶ್ರೀನಿಕೇತನೆ ಅಂತ ಹೇಳಿದ ಹಾಗೆ ಆ ವಿಷ್ಣು ಪ್ರಸನ್ನನಾದರೆ ಅಲಭ್ಯವಾದ್ದು ಯಾವುದು ಇಲ್ಲ. ನಮ್ಮ ಎಲ್ಲ ಇಷ್ಟಾರ್ಥವನ್ನು ಕೂಡ ಹೊಂದಬಹುದು. ಈ ಅಷ್ಟಮಹಾಮಂತ್ರಗಳು ಪ್ರಣವ ಮತ್ತು ಭೂರ್ಭುವಸ್ವಹ ಅನ್ನುವ 4 ವ್ಯಾಹೃತಿಗಳು, ನಾರಾಯಣ ಅಷ್ಟಾಕ್ಷರ, ಓಂ ನಮೋ ನಾರಾಯಣಾಯ ಅನ್ನುವ ನಾರಾಯಣ ಅಷ್ಟಾಕ್ಷರ, ವಾಸುದೇವ ದ್ವಾದಶಾಕ್ಷರ, ಗಾಯತ್ರಿ 24 ಗಾಯತ್ರಿ ಅಕ್ಷರ, ಮಾತೃಕಾ ಮಂತ್ರ, ಪುರುಷ ಸೂಕ್ತ, ವಿಷ್ಣು ಷಡಕ್ಷರ, ಇವುಗಳನ್ನು 8 ಮಹಾಮಂತ್ರಗಳು ಅಂತ ಹೇಳ್ತಾರೆ. ಇದಲ್ಲದೆ ತಂತ್ರಸಾರ ಸಂಗ್ರಹದಲ್ಲಿ ಈ ವರಾಹ ಮಂತ್ರ, ನೃಸಿಂಹ ಮಂತ್ರ, ಅನೇಕ ಭಗವದ್ ರೂಪಗಳನ್ನು ಉಪಾಸನ ಮಾಡತಕ್ಕಂತಹ ಮಂತ್ರ ನಿರೂಪಣೆ ಮಾಡಿದ್ದಾರೆ. ಮೂಲ ತಂತ್ರಸಾರದಲ್ಲಿ ಅನೇಕ ಇವೆ, ಅದು ರಹಸ್ಯ, ದೇವರಹಸ್ಯವಾಗಿರುವಂಥದ್ದದು. ಅಲ್ಲಿ ಅಸಂಖ್ಯ ವೈಷ್ಣವ ಮಂತ್ರಗಳಿವೆ. ಅವುಗಳ ಸಿದ್ಧಿಯನ್ನು ವಾಯುದೇವರು ಪಡೆದವರು. ಹಾಗಾಗಿ ಅವರು ಸಪ್ತಕೋಟಿ ಮಹಾಮಂತ್ರಗಳನ್ನು ಜಪಿಸ್ತಾರೆ. ಆ ಅಸಂಖ್ಯ ವೈಷ್ಣವ ಮಂತ್ರಗಳೇನಿವೆ ಅವುಗಳನ್ನು ಜಪಿಸ್ತಕ್ಕಂಥವರು. ಆ ಎಲ್ಲ ಮಂತ್ರಗಳನ್ನು ಜಪಿಸ್ತಕ್ಕಂತಹ ಒಂದು ಅಧಿಕಾರ, ಅವುಗಳನ್ನು ಜಪಿಸಿ ವಿಷ್ಣುವಿನ ಒಂದು ಅನುಗ್ರಹವನ್ನು ಪಡಿತಕ್ಕಂತಹ ಸಾಮರ್ಥ್ಯ, ಅವೆಲ್ಲ ವಾಯುದೇವರಿಗೆ ಮಾತ್ರ ಇರುವಂಥದ್ದು. ಯಾವಾಗಲೂ ಎಲ್ಲ ಮಂತ್ರಗಳನ್ನು ಜಪಿಸ್ತಾ ಇರ್ತಾರೆ. ಅದು ಹೇಗೆ ಸಾಧ್ಯಪ್ಪ?
ಒಂದು ಸಮಯ ಒಂದು ಮಂತ್ರ ಜಪಿಸಬಹುದು. ಯಾವಾಗಲೂ ಎಲ್ಲ ಮಂತ್ರ ಸರ್ವದಾ ಸರ್ವಮಂತ್ರ ಜಾಪಕಾನಾಮ. ಇದು ಹೇಗೆ ಯಾವಾಗಲೂ ಎಲ್ಲ ಮಂತ್ರಗಳನ್ನು ಜಪಿಸ್ತಾರೆ ಮಧ್ವಾಚಾರ್ಯರು? ಸರ್ವದಾ ಸರ್ವ ವೈಷ್ಣವ ಮಂತ್ರ ಜಾಪಕಾನಾಮ ಅಂತ ಹೇಳ್ತಾರೆ ರಾಯರು. ಯಾವಾಗಲೂ ಎಲ್ಲ ಮಂತ್ರಗಳನ್ನು ಜಪಿಸ್ಲಿಕ್ಕೆ ಹೇಗಾಗುತ್ತೆ? ಒಂದು ಕಾಲದಲ್ಲಿ ಒಂದು ಮಂತ್ರ ಜಪಿಸಬಹುದು. ಹಾಗಾದರೆ ರಾಯರು ಹೇಳೋದು ಇದು ಅತಿಶಯೋಕ್ತಿಯ ಅಂತಂದರೆ, ಸರ್ವದಾ ಸರ್ವ ಮಂತ್ರಗಳನ್ನು ಜಪಿಸುವಂಥದ್ದು ಅಸಂಭಾವಿತ ಅಂತ ಭಾವಿಸಬಾರದು. ಯಾಕೆಂದರೆ ಅವರು ಆ ಭಗವಂತನ ಎಲ್ಲ ಗುಣಗಳನ್ನು, ಎಲ್ಲ ಮಹಿಮೆಗಳನ್ನು ಏಕಕಾಲದಲ್ಲಿ ವರ್ಣನೆ ಮಾಡ್ತಾರೆ ಅವರು. ಅಖಿಲ ವೇದಾಹ ಉದ್ಗೀರ್ಯಂತೆ ನಿಶಂಯತಃ ಅಂತ ವಾಸುದೇವರು ಹೇಳ್ತಾರೆ. ಆ ವಾಸುದೇವನ ಮಹಿಮೆ ಪ್ರತಿಕ್ಷಣದಲ್ಲೂ ಅನಂತ ವೇದಗಳು ಏಕಕಾಲದಲ್ಲಿ ಉಚ್ಚರಿಸ್ತಾರೆ ಅವರು. ಯಾರು? ಪರಮಾತ್ಮ. ಪ್ರತಿಕ್ಷಣ ಅನಂತ ವೇದಗಳನ್ನು ಏಕಕಾಲದಲ್ಲಿ ಉಚ್ಚರಿಸತಕ್ಕಂತಹ ಕಂಠವನ್ನು ಚಿಂತಿಸ್ತೇನೆ ಅಂತ ಹೇಳ್ತಾರೆ. ಅಖಿಲಾಹ ವೇದಾಹ ಉದ್ಗೀರ್ಯಂತೆ ಅನಿಶಮ್ಯತಃ. ಎಲ್ಲ ವೇದಗಳು ಯಾವ ಪರಮಾತ್ಮನ ಕಂಠದಿಂದ ಅನಿಶಂ ಯಾವಾಗಲೂ ಉಚ್ಚರಿಸಲ್ಪಡ್ತವೋ ಅಂತಹ ಕಂಠವನ್ನು ಚಿಂತಿಸ್ತೇನೆ ಅಂತ ಆ ದ್ವಾದಶ ಸ್ತೋತ್ರದ ಮೊದಲನೇ ಅಧ್ಯಾಯದಲ್ಲಿ ಪರಮಾತ್ಮನ ಒಂದೊಂದು ಅವಯವಗಳನ್ನು ವರ್ಣಿಸುವಾಗ ಮಧ್ವಾಚಾರ್ಯ ಹೇಳ್ತಾರೆ. ಏಕದ ಅನಂತ ವೇದಗಳನ್ನು ಉಚ್ಚರಿಸುವಂಥದ್ದು ಅದು ಸಾಧ್ಯ ಇದೆ. ಪರಮಾತ್ಮ ಅನಂತ ವೇದಗಳನ್ನು ಯಾಕೆ ಉಚ್ಚರಿಸ್ತಾನೆ? ಈ ತರಹ ಅನಂತ ವೇದಗಳನ್ನು ಏಕಕಾಲದಲ್ಲಿ ಉಚ್ಚರಿಸಲಿಕ್ಕೆ ಪ್ರಯೋಜನ ಏನು ಎಂಬ ಸಂಶಯಗಳಿಗೆ ಯುಕ್ತಿಯುಕ್ತವಾಗಿರ್ತಕ್ಕಂತಹ ಪರಿಹಾರಗಳನ್ನು ನಾವು ಆಯಾ ಗ್ರಂಥಗಳಲ್ಲಿ ಕಾಣ್ತೇವೆ. ಹೀಗೆ ಅದ್ಭುತವಾಗಿರತಕ್ಕಂತಹ ಮಹಿಮೆ ಆ ಪರಮಾತ್ಮನದ್ದು. ಅಂತಹ ಮಹಿಮೆಯ ಸಾದೃಶ್ಯ ಅದು ಪರಮಾತ್ಮನ ಮುಖ್ಯ ಪ್ರತಿಬಿಂಬರಾಗಿರ್ತಕ್ಕಂತಹ ವಾಯುದೇವರಲ್ಲಿ ಮಾತ್ರ ನಾವು ಕಾಣಬೇಕೇ ಹೊರತು ಇನ್ಯಾರಲ್ಲೂ ಕಾಣಲಿಕ್ಕೆ ಸಾಧ್ಯ ಇಲ್ಲ. ಹೀಗೆ ಸರ್ವದಾ ಸರ್ವ ವೈಷ್ಣವ ಮಂತ್ರಗಳನ್ನು ಜಪಿಸುವುದು ಸತ್ಯ. ಅದು ನಮ್ಮಂತಹ ಅಲ್ಪ ಮಾನವರಿಗೆ ಅದು ನಿಲುಕದ ವಿಚಾರ. ಮಧ್ವಜಲ್ಲಿ ಹೇಳ್ತಾರೆ, ನಿಜಹೃತ್ ಕಮಲೇತಿ ನಿರ್ಮಲೆ ಸತತಂ ಸಾಧು ನಿಶಾಮಯನ್ ಅವಲೋಕ್ಯ ಪುನಃ ಪುನರ್ನವಂ ತಮಸೌ ವಿಸ್ಮಿತ ಇತ್ಯ ಚಿಂತಯತ್.
ಎಂಬುದಾಗಿ ವೇದವ್ಯಾಸರನ್ನ ವರ್ಣನೆ ಮಾಡುವ ಕಾಲದಲ್ಲಿ ಹೇಳ್ತಾರೆ. ಹಾಗೆಯೇ ಮಧ್ವಾಚಾರ್ಯರು ಕೂಡ ಅಲ್ಲಿ ನಹಿ ಹರಿಂ ಸತತಂ ನನ ಮತ್ಯಸೌ ನಚ ನ ಪಶ್ಯತಿ ನಾಪಿ ನ ವಂದತೆ ಅಪಿ ತಥೇತಿ ವಿಧಾಯ ವಿಶೇಷತಃ ಸನನು ಸಾಧು ಜನಾನ್ ಸಮಶಿಕ್ಷಯತ್. ಅಲ್ಲಿ ಅನಂತ ರೂಪಗಳನ್ನು ಶ್ರುತಿಸಿದ್ಧವಾಗಿರತಕ್ಕಂತಹ ಮತ್ಸ್ಯಾದಿ ದಶರೂಪಗಳು, ನಾರಾಯಣಾದಿ ಶತರೂಪಗಳು, ವಿಶ್ವಾದಿ ಸಹಸ್ರರೂಪಗಳು, ಅಮಿತಾದಿ ಅನಂತ ರೂಪಗಳು, ಇವನ್ನೆಲ್ಲ ಅವರು ಏಕಕಾಲದಲ್ಲಿ ಕಾಣ್ತಾರೆ. ಪರಮಾತ್ಮನೇ ಸತತಮೇಕರೂಪಿಣೇ ದಶರೂಪಿಣೇ ಶತಸಹಸ್ರ ರೂಪಿಣೇ ಎಂಬುದಾಗಿ ಪರಮಾತ್ಮನನ್ನು ಕಾಣ್ತಾ, ಆ ವೇದವ್ಯಾಸರನ್ನ ನೋಡ್ತಾ, ನಾರಾಯಣ ದೇವರನ್ನು ನೋಡ್ತಾ ಅವರು ಹೇಳ್ತಕ್ಕಂತಹ ಮಾತು. ವೇದವ್ಯಾಸ ರೂಪದಲ್ಲಿ ಆ ಎಲ್ಲ ರೂಪಗಳನ್ನು ಕಾಣ್ತಾ ಇದ್ದಾರೆ. ತಮ್ಮ ಹೃತ್ಕಮಲದಲ್ಲಿ ಸರ್ವದಾ ಅನಂತ ರೂಪಗಳನ್ನು ಕಾಣ್ತಾ ಇದ್ದರೂ ಕೂಡ ತಮ್ಮ ಎದುರಿಗೆ ಇರತಕ್ಕಂತಹ ವೇದವ್ಯಾಸ ರೂಪದಲ್ಲಿ ಪುನಃ ಪುನಃ ಹೊಸ ಹೊಸ ರೂಪಗಳನ್ನು ಕಾಣ್ತಾ ಆಶ್ಚರ್ಯದಿಂದ ಚಿಂತನೆ ಮಾಡ್ತಾ ಇದ್ದಾರೆ. ಒಂದು ಹಾಗೆ. ಇನ್ನೊಂದು ಅಲ್ಲಿ ವಾಸುದೇವನನ್ನು ವರ್ಣನೆ ಮಾಡುವ ಕಾಲದಲ್ಲಿ ಕೂಡ ಯಾವಾಗಲೂ ಪರಮಾತ್ಮನ ಕಾಣ್ತಾ ಇದ್ದರು ಪ್ರತಿಯೊಂದು ವಸ್ತುವಿನಲ್ಲಿ. ನಹಿ ಹರಿಂ ಸತತಂ ನಮತ್, ಪರಮಾತ್ಮ ನಮಸ್ಕರಿಸುವುದಿಲ್ಲ ಅಂತಿಲ್ಲ, ಎಂದೂ ನಮಸ್ಕರಿಸುವುದಿಲ್ಲ ಅಂತಿಲ್ಲ, ಎಂದೂ ನನ್ನ ನೋಡುವುದಿಲ್ಲ ಅಂತಿಲ್ಲ ಅಂತ ಹೇಳೋ ಮೂಲಕವಾಗಿ ಯಾವಾಗಲೂ ಅವರು ಪರಮಾತ್ಮನನ್ನು ನಮಿಸ್ತಾರೆ, ಅವನನ್ನು ನೋಡ್ತಾರೆ, ಅವನಿಗೆ ವಂದಿಸ್ತಾರೆ ಅಂತ ಮಧ್ಯದಲ್ಲಿ ವರ್ಣನೆ ಮಾಡ್ತಾರೆ. ಹೀಗೆ ಅವರು ಆ ಹರಿಯನ್ನು ಸದಾ ನೋಡುವುದಿಲ್ಲ ಅಂತಿಲ್ಲ, ಯಾವಾಗಲೂ ಪ್ರತ್ಯಕ್ಷವಾಗಿ ನೋಡ್ತಾ ಇರ್ತಾರೆ. ಸದಾ ಸ್ತುತಿಸುವುದಿಲ್ಲ ಅಂತಿಲ್ಲ, ನಿರಂತರ ಸ್ತುತಿಸ್ತಾ ಇರ್ತಾರೆ. ಹೀಗಿದ್ದರೂ ಕೂಡ ಆ ಸರ್ವಸಮಕ್ಷವಾಗಿ ಕಾಲ ವಿಶೇಷಗಳಲ್ಲಿ ನಮಸ್ಕಾರಾದಿಗಳನ್ನು ಮಾಡುವಂಥದ್ದು ಅದು ಯಾಕೆ ಅಂದರೆ ಜೀವರಿಗೆ ಸನನು ಸಾಧು ಜನಾನ್ ಸಮಶಿಕ್ಷಯತೆ, ಜೀವರಿಗೆ ಸನ್ಮಾರ್ಗ ಶಿಕ್ಷಕರಾಗಬೇಕಲ್ಲ, ಎಲ್ಲ ಜೀವರಿಗೆ ತಿಳಿಸಬೇಕು. ಅದನ್ನು ನಾರಾಯಣ ಪಂಡಿತಾಚಾರ್ಯರು ನಿರೂಪಿಸ್ತಾರೆ. ಹೀಗೆ ಒಂದೊಂದು ಮಂತ್ರದ ಸಿದ್ಧಿಯನ್ನು ಪಡೆದಂತಹ ಯೋಗಿಗಳ ಅತಿಮಾನುಷವಾಗಿರತಕ್ಕಂತಹ ಕೃತಿಗಳನ್ನು ಕಂಡು ಆಶ್ಚರ್ಯದಿಂದ ಮುಗ್ಧರಾಗ್ತಕ್ಕಂತಹ ಅಲ್ಪರಿಗೆ ಇದೆಲ್ಲ ಅರ್ಥ ಆಗುವುದಿಲ್ಲ. ಒಂದೊಂದು ವೈಷ್ಣವ ಮಂತ್ರದಿಂದ ಲಭಿಸ್ತಕ್ಕಂತಹ ಆ ಸಿದ್ಧಿಯ ಮಹಿಮೆಯನ್ನು ಕಲ್ಪಿಸಿಕೊಳ್ಳಿಕ್ಕೆ ನಮಗೆ ಸಾಮರ್ಥ್ಯ ಇಲ್ಲ. ಹೀಗಿರುವಾಗ ಆ ಮಂತ್ರ ಪ್ರತಿಪಾದ್ಯವಾಗಿರ್ತಕ್ಕಂತಹ ಭಗವಂತನ ಅನಂತ ಮೂರ್ತಿಗಳು, ಅನಂತ ವಿಶಿಷ್ಟ ಮಹಿಮೆಗಳು, ಆ ಮಂತ್ರಗಳ ಹೆಸರುಗಳು ಇದ್ಯಾವುದನ್ನು ಅರಿಯದೆ ಸಾಮಾನ್ಯರಿಗೆ, ನಮ್ಮಂಥವರಿಗೆ ಆ ಸಪ್ತಕೋಟಿ ಮಹಾಮಂತ್ರಗಳ ಸಿದ್ಧಿಯನ್ನು ಪಡೆದಂತಹ ವಾಯುದೇವರ ಮಹಿಮೆಯನ್ನು ತಿಳ್ಕೊಳ್ಳಿಕ್ಕೆ ಸಾಧ್ಯವಾ? ಖಂಡಿತ ಸಾಧ್ಯ ಇಲ್ಲ. ಆದ್ದರಿಂದ ವಾಯುದೇವರನ್ನು ಅನಂತ ಮಹಿಮೆಗುಳ್ಳ ಮಹಾತ್ಮರು, ರುದ್ರಾದಿ ದೇವತೆಗಳಿಗಿಂತಲೂ ರುದ್ರಾದಿ ದೇವತೆಗಳು ಇವರನ್ನು ಗಾನ ಮಾಡಲಿಕ್ಕೆ ಹೊರಟ್ರೆ ಇವರ ಮಹಿಮೆಯನ್ನು ಹೇಳುವುದು ಮುಗಿಯುವುದೇ ಇಲ್ಲ. ಯಾಕೆಂದರೆ ಅಷ್ಟು ಮಹಿಮೆಯ ಜ್ಞಾನವೇ ಅವರಿಗಿಲ್ಲ. ಅಂತಹ ಶ್ರೀಮದಾಚಾರ್ಯರು ಸಪ್ತಕೋಟಿ ಮಹಾಮಂತ್ರಗಳನ್ನು ಜಪಿಸ್ತಕ್ಕಂಥವರು. ಆದ್ದರಿಂದಲೇ ಅವರು ಭಗವಂತನ ಅನಂತ ರೂಪಗಳಲ್ಲಿ ತಮಗಿಷ್ಟವಾದ ರೂಪವನ್ನು ಸಾಕ್ಷಾತ್ಕರಿಸಿ ಅವುಗಳಲ್ಲಿ ಅತಿ ಭಕ್ತಿಯಿಂದ ಧ್ಯಾನ ಮಾಡಲಿಕ್ಕೆ ಸಮರ್ಥರಾಗಿದ್ದಾರೆ ಎಂಬುದನ್ನು ಮುಂದಿನ ಗದ್ಯ ತಿಳಿಸ್ತಾರೆ. ಭಗವತಿ ಭಕ್ತ್ಯತಿಶಯೇನ ಭಗವದುಪಾಸನಾರ್ಥಂ ಸ್ವೇಚ್ಛೆಯಾ ಗೃಹೀತ ರೂಪಾಣಾಂ. ಪರಮಾತ್ಮನ ಅನಂತ ರೂಪಗಳಲ್ಲಿ ತಮಗಿಷ್ಟವಾದ ರೂಪಗಳನ್ನು ಸ್ವೇಚ್ಛೆಯಾ ಗೃಹೀತ ರೂಪಾಣ, ಭಗವಂತನ ಉಪಾಸನೆಗೋಸ್ಕರವಾಗಿ ತಮಗಿಷ್ಟವಾದ ಭಗವದ್ ರೂಪಗಳನ್ನು ಸಾಕ್ಷಾತ್ಕರಿಸಿಕೊಂಡು ಆ ರೂಪಗಳಲ್ಲಿ ಅತ್ಯಂತ ಭಕ್ತಿಯಿಂದ ಅವರು ಪರಮಾತ್ಮನನ್ನು ಧ್ಯಾನ ಮಾಡಲಿಕ್ಕೆ ಸಮರ್ಥರಾಗಿದ್ದಾರೆ ಎಂಬುದನ್ನು ಈ ಗದ್ಯದಲ್ಲಿ ತಿಳಿಸ್ತಾ ಇದ್ದಾರೆ. ಭಗವತಿ ಭಕ್ತಿತಿಶಯೇನ ಭಗವದುಪಾಸನಾರ್ಥಂ ಸ್ವೇಚ್ಛೆಯ ಗೃಹೀತ ರೂಪಾಣಾಂ. ಭಗವತಿ ಷಡ್ಗುಣೇಶ್ವರ ಸಂಪನ್ನನಾಗಿರ್ತಕ್ಕಂತಹ ಶ್ರೀಹರಿಯಲ್ಲಿ ಭಕ್ತ್ಯತಿಶಯೇನ ಭಕ್ತಿಯ ಆಧಿಕ್ಯದಿಂದ ಭಗವದುಪಾಸನಾರ್ಥಂ ಆ ಭಗವಂತನನ್ನು ಧ್ಯಾನಿಸಲಿಕ್ಕೋಸ್ಕರವಾಗಿ ಸ್ವೇಚ್ಛೆಯ ಗೃಹೀತ ರೂಪಾಣಾಂ ತಮ್ಮ ಇಚ್ಛೆಗೆ ಅನುಸಾರವಾಗಿ ಸ್ವೀಕರಿಸಲ್ಪಟ್ಟಂತಹ ಭಗವಂತನ ರೂಪಗಳುಳ್ಳವರು ಅಂತ ಈ ಒಂದು ಗದ್ಯದ ಅರ್ಥ. ಪರಮಾತ್ಮನನ್ನು ನಿರಂತರವಾಗಿ ಅವರು ಧ್ಯಾನ ಮಾಡ್ತಾ ಇರೋದರಿಂದ ಆ ಧ್ಯಾನದಿಂದಾಗಿ ಅವರ ಭಕ್ತಿ ಉಕ್ಕಿ ಹರಿತಾ ಇರ್ತದೆ. ಅಂತಹ ಆ ಭಕ್ತಿಯಿಂದ ಭಕ್ತ್ಯತಿಶಯೇನ ಭಗವತಿ ಭಕ್ತ್ಯತಿಶಯೇನ ಅಂತಹ ಭಕ್ತ್ಯತಿಶಯದಿಂದ ಅವರು ಭಗವಂತನ ಉಪಾಸನೆ ಮಾಡಲಿಕ್ಕೋಸ್ಕರವಾಗಿ ತಮಗಿಷ್ಟವಾದ ಆ ಭಗವಂತನ ರೂಪವನ್ನು ಸಾಕ್ಷಾತ್ಕರಿಸಿಕೊಂಡು ಚಿಂತನೆ ಮಾಡ್ತಕ್ಕಂಥವರು, ನಿರಂತರವಾಗಿ ಶ್ರೀಹರಿಯ ಧ್ಯಾನ ಮಾಡ್ತಕ್ಕಂಥವರು. ಆ ಧ್ಯಾನ ಮಾಡ್ತಾ ಇದ್ದಾಗ ಅವರ ಭಕ್ತಿ ಉಕ್ಕಿ ಹರಿತದೆ. ಅಂತಹ ಭಕ್ತಿಗೆ ಮೆಚ್ಚಿ ಆ ಪರಮಾತ್ಮ ಅನಂತ ರೂಪಗಳನ್ನು ಅವರಿಗೆ ತೋರಿಸ್ತಾನೆ. ಹಾಗೆ ಅವರು ಭಗವಂತನ ಆ ವಿಶಿಷ್ಟವಾಗಿರತಕ್ಕಂತಹ ಮೂರ್ತಿಗಳಲ್ಲಿ ತಮಗಿಷ್ಟವಾಗಿರತಕ್ಕಂತಹ ಮೂರ್ತಿಯನ್ನು ಧ್ಯಾನಕ್ಕೋಸ್ಕರವಾಗಿ ಸ್ವೀಕಾರ ಮಾಡತಕ್ಕಂತಹ ಮಹಾತ್ಮರು ಮಧ್ವಾಚಾರ್ಯರು. ಯದ್ಯಪಿ ವಾಯುದೇವರು ಯಾವುದೊಂದು ಭಗವದ್ ರೂಪದಲ್ಲಿ ಕೂಡ ಅನಂತ ಗುಣಗಳನ್ನು ಚಿಂತಿಸಕ್ಕಂಥ ಸಾಮರ್ಥ್ಯವುಳ್ಳವರು, ಆದರೂ ಕೂಡ ಆ ಗುಣಮಹಿಮಾ ಧ್ಯಾನದಿಂದ ಅಭಿವೃದ್ಧವಾಗಿರತಕ್ಕಂತಹ ಭಕ್ತಿಯನ್ನು, ಆ ಬಹುರೂಪಗಳನ್ನು ಏಕಕಾಲದಲ್ಲಿ ನಿರಂತರವಾಗಿ ಅವರು ಒಂದು ರೂಪ ಅಂತಲ್ಲ, ಅನೇಕ ರೂಪಗಳನ್ನು ಅವರು ನಿರಂತರ ಧ್ಯಾನ ಮಾಡ್ತಕ್ಕಂತಹ ಮಹಾತ್ಮರು ಅಂತ ಅದನ್ನು ನಾವು ಅವರ ಎಲ್ಲ ಅವತಾರಗಳಲ್ಲಿಯೂ ಕಾಣ್ತೇವೆ. ಹನುಮದ ಅವತಾರದಲ್ಲಿಯೂ ಕೂಡ ವರವಾಗಿ ಶ್ರೀರಾಮನಿಂದ ಅವರು ಪಡೆದಿದ್ದಾರೆ. ಹಾಗೆ ಪ್ರಸನ್ನನಾಗಿರತಕ್ಕಂತಹ ಪರಮಾತ್ಮ ಸೇವೆಗೋಸ್ಕರವಾಗಿ ಅಂತಹ ಪರಮಾತ್ಮನಲ್ಲಿ ಭಕ್ತಿಯನ್ನು ಕೇಳಿದವರು. ಯಾವುದೇ ನಿಮಿತ್ತವಿಲ್ಲದ, ಹ್ರಾಸವಿಲ್ಲದ, ಕ್ಷಣ ಕ್ಷಣಕ್ಕೆ ಅಭಿವೃದ್ಧಿ ಆಗ್ತಕ್ಕಂತಹ ಭಕ್ತಿಯನ್ನು ಅವರು ಕೇಳಿಕೊಂಡವರು ವಾಯುದೇವರು. ಅಂತಹ ಒಂದು ಭಕ್ತಿ ಅತಿಶಯದಿಂದ ಅವರು ಭಗವಂತನ ಉಪಾಸನೆಗೋಸ್ಕರವಾಗಿ ತಮಗಿಷ್ಟ ಬಂದಂತಹ ಭಗವದ್ ರೂಪಗಳನ್ನು ಸಾಕ್ಷಾತ್ಕರಿಸಿಕೊಂಡು ಅಂತಹ ರೂಪಗಳಲ್ಲಿ ಅತ್ಯಂತ ಭಕ್ತಿಯಿಂದ ಆ ಭಗವಂತನ ರೂಪವನ್ನು ಧ್ಯಾನಿಸಲಿಕ್ಕೆ ಅವರು ಸಮರ್ಥರಾಗಿರ್ತಕ್ಕಂಥವರು. ಇಂತಹ ವಾಯುದೇವರು ತತ್ರ ತತ್ರ ಪೃಥಕ್ ಪೃಥಕ್ ಭಗವತಃ ಅನಂತರೂಪೇಶು ಪೃಥಕ್ ಪೃಥಕ್ ವೇದೋಕ್ತ ತದನುಕ್ತ ಭಾರತೋಕ್ತ ತದನುಕ್ತ ಸಂಪ್ರದಾಯ ಆಗತ ಶ್ವೇತರ ಸ್ವಾಭಿನ್ನತೆಯಾಪಿ ಅಶೇಷ ಶಕ್ತಿವಿಶೇಷಾಭ್ಯಾಂ ಪೃಥಕ್ ವ್ಯವಹಾರ ವಿಷಯ ಸರ್ವ ಸಾಮರ್ಥ್ಯೋಪೇತ ನಿರವಧಿಕ ಅನಂತ ಅನವದ್ಯ ಕಲ್ಯಾಣ ಗುಣ ಪರಿಪೂರ್ಣ ಅನಂತ ಗುಣೋಪಸಂಹರ್ತೃಣಾಂ ಅಂತ ಮುಂದಿನ ಗದ್ಯದಲ್ಲಿ ಅವರು ಮಾಡ್ತಕ್ಕಂತಹ ಧ್ಯಾನದ ಕ್ರಮವನ್ನು ತಿಳಿಸ್ತಾರೆ. ಆ ಭಗವಂತನ ಒಂದೊಂದು ರೂಪದಲ್ಲಿ ಅನಂತ ರೂಪಗಳ ಗುಣೋಪಸಂಹಾರವನ್ನು ಹೇಗೆ ಮಾಡ್ತಾರೆ ಅದನ್ನು ಮುಂದಿನ ಗದ್ಯ ನಿರೂಪಿಸ್ತಾರೆ. ಅದನ್ನು ಮುಂದಿನ ಪಾಠದಲ್ಲಿ ನೋಡೋಣ ಅಂತ ಹೇಳ್ತಾ ಈ ದಿನದ ಪಾಠವನ್ನು ಸಮಾಪ್ತಿಗೊಳಿಸ್ತೇನೆ. ಶ್ರೀಕೃಷ್ಣಾರ್ಪಣಮಸ್ತು. ಧನ್ಯವಾದಗಳು.